ಶ್ರೀ ಅಭಯ ಹಸ್ತ ಆಂಜನೇಯ ಸ್ವಾಮಿ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವು ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಮಾರಗೌಡನಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಇಂಗ್ಲೆಂಡ್ ದೇಶದಲ್ಲಿ ವೈದ್ಯ ವೃತ್ತಿಯಲ್ಲಿರುವ ಮಾರಗೌಡನಹಳ್ಳಿಯ ಗ್ರಾಮಸ್ಥರಾದ ಜಯ ಟಿ ಗೌಡ ಮತ್ತು ಚಿಕ್ಕ ತಿಮ್ಮೇಗೌಡರ ವತಿಯಿಂದ ಆಯೋಜನೆಗೊಂಡ ಕಾರ್ಯಕ್ರಮದಲ್ಲಿ ಕಳಸ ಪೂಜೆ ಹಾಗೂ ಮಕ್ಕಳ ಪೂರ್ಣ ಕುಂಭ ಮೆರವಣಿಗೆಯ ಮುಖಾಂತರ ಶ್ರೀ ಅಭಯ ಆಂಜನೇಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಇಂಗ್ಲೆಂಡ್ ದೇಶದಲ್ಲಿ ವೈದ್ಯ ವೃತ್ತಿಯಲ್ಲಿರುವ ಜಯ ಟಿ ಗೌಡ ಮತ್ತು ಚಿಕ್ಕ ತಿಮ್ಮೇಗೌಡರು ತಮ್ಮ ಸ್ವಂತ ಊರಾದ ಮಾರಗೌಡನಹಳ್ಳಿಯ ತಮ್ಮ ಸ್ವಂತ ಜಾಗದಲ್ಲಿ ಊರಿನ ಜನತೆಯ ಒಳಿತಿಗಾಗಿ ದೇವಸ್ಥಾನ ನಿರ್ಮಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದಂಪತಿಗಳು ಮಾತನಾಡಿ, ನಾನು ಹೊರ ದೇಶದಲ್ಲಿ ಇದ್ದರೂ ಪ್ರತಿ ವರ್ಷ ನನ್ನ ಗ್ರಾಮದ ಜನತೆಗೆ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಮಾಡಿಸಿ ಉಚಿತವಾಗಿ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸುತ್ತಿದ್ದೇವೆಂದರು.
ನಮ್ಮ ಊರಿನ ಜನಗಳು, ಗ್ರಾಮಸ್ಥರು, ಅವರೇ ಅವರ ಹಿರಿ ಹಿರಿಯರು, ಕಮಿಟಿ ಮೆಂಬರ್ಸು ಎಲ್ಲ ಆ, ಒಂದಾಗಿದ್ಕೊಂಡು ಒಂದು ವೈ ಒಂದು ಮೈಸೂರಿನ ದೇವರ ಹೆಸರಿನಲ್ಲಿ ಈ ದೇವಸ್ಥಾನಗಳನ್ನು ನಡೆಸ್ಕೊಂಡು ಹೋದರೆ ನಮಗೆ ತುಂಬ ಸಂತೋಷ. ಯಾಕೆ ಆ, ಬೇಕಾದಷ್ಟು ಹೆಲ್ತ್ ವಿಷಯದಲ್ಲಿ ಯೋಚನೆ ಮಾಡ್ತಾ ಇದ್ದೇವೆ. ಈಗಾಗಲೇ ಆ, ಒಂದು ವರ್ಷದ ಹಿಂದೆ ಹೆಲ್ತ್ ಚೆಕ್ ಅಂತ ಹೇಳ್ಬಿಟ್ಟು ಡಯಾಬಿಟೀಸು, ಬ್ಲಡ್ ಪ್ರೆಷರು ಅದಕ್ಕೆಲ್ಲ ಕನ್ಸಲ್ಟ್ ಮಾಡಿ ಆ ಮಾತ್ರೆಲ್ಲ ಕೊಟ್ಟಿದ್ವಿ. ಮತ್ತು ಒಂದು ಕಣ್ಣಿನ ಕ್ಯಾಂಪು, ಯಾಕೆಂದರೆ ಸುಮಾರು ಜನಗಳು ಹಳ್ಳಿ ಹಳ್ಳಿಗಳ ಕಡೆ ಆಸ್ಪತ್ರೆಗೆ ಹೋಗೋದಕ್ಕೆ ಕಷ್ಟ ಆಗುತ್ತದೆ. ಆದ್ದರಿಂದ ಡಾಕ್ಟರ್ ಕಣ್ಣು ಡಾಕ್ಟರ್ಗಳನ್ನು ಇಲ್ಲಿ ಕರೆಸಿ, ಇಲ್ಲಿ ಇಲ್ಲಿ ಪರೀಕ್ಷೆ ಮಾಡಿಸಿ, ಅವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಆಪರೇಷನ್ ಮಾಡಿಸಿ ಮತ್ತೆ ವಾಪಸ್ ಕರ್ಕೊಂಡು ಬಿಟ್ಟಿದ್ದೇವೆ. ಅದು ಐವತ್ತು ಐವತ್ತು ಜನ ಆಯಿತು. ಅದನ್ನು ನಾವು ಮತ್ತೆ ಮುಂದುವರಿಸಬೇಕು ಅಂತ ಆ, ಇದೆ. ಆಮ್, ಅದಕ್ಕೋಸ್ಕರ ನಿಮ್ಮ ಬೆಂಬಲ ನಮಗೆ ಇದ್ದರೆ ತುಂಬ ಸಂತೋಷ. ನಿ- ಗ್ರಾಮ ಗ್ರಾಮದ ಜನಗಳು, ಹಿರಿಯರು, ಗ್ರಾಮಸ್ಥರು ಅವರ ಸಪೋರ್ಟ್ ಇಲ್ಲದೆ ಇದ್ದರೆ ನಾವು ಇದು ಡಿಫಿ ನಮಗೆ ಡಿಫಿಕಲ್ಟು. ಅವರ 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 ಸಪೋರ್ಟಿಗೋಸ್ಕರ ನಾನು ಬೇಡಿಕೊಳ್ಳುತ್ತೇನೆ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ, ಖಾಸಗಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಿ ಇಡೀ ಗ್ರಾಮದ ಜನತೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದರು.